ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಪಂಚ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ತಾಲೂಕು ಮಟ್ಟದ ಸಮಾವೇಶವನ್ನ ಹಮ್ಮಿಕೊಂಡಿದ್ದರು. ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ನಗರಸಭೆಯ ನೇತೃತ್ವದಲ್ಲಿ ಸಮಾವೇಶ ನಡೆಯಿತು. ನಗರದ ಆಚಾರ್ಯ ಕಾಲೇಜು ಮೈದಾನದಲ್ಲಿ ಶಾಸಕ ಪುಟ್ಟಸ್ವಾಮಿಗೌಡ ಸೇರಿದಂತೆ ತಾಲೂಕು ಆಡಳಿತಾಧಿಕಾರಿಗಳು ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಬಳಿಕ ಶಾಸಕರು ಮಾತನಾಡಿ, ರಾಜ್ಯದಲ್ಲಿ ಆಡಳಿತದಲ್ಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವು ನೀಡಿದ್ದ ಐದು ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗಿ ಫಲಾನುಭವಿಗಳಿಗೆ ದೊರೆತಿದ್ದು, ಅದರ ಲಾಭ ಪಡೆದಿರುವ ಫಲಾನುಭವಿಗಳನ್ನು ಒಂದೇ ವೇದಿಕೆ ಅಡಿಯಲ್ಲಿ ಸೇರಿಸಿ ಸರ್ಕಾರದ ಸಾಧನೆಯನ್ನು ಪ್ರದರ್ಶಿಸುವ ಸಮಾವೇಶ ಇದಾಗಿದೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಪಣ ತೊಟ್ಟಿದ್ದು, ಸುಮಾರು ಐನೂರು ಕೋಟಿ ವಿಶೇಷ ಅನುದಾನವನ್ನು ತರುವ ಪ್ರಯತ್ನವನ್ನ ಮಾಡಲಾಗಿದೆ. ನನಗೆ ಬೆನ್ನೆಲುಬಾಗಿ ತಾಲೂಕು ಮಟ್ಟದಲ್ಲಿ ದಕ್ಷ ಅಧಿಕಾರಿಗಳ ತಂಡ ದೊರೆತಿದೆ ಎಂದು ಹೇಳಿದರು. ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ರಾಜ್ಯದ ಜನತೆಗೆ ಸರ್ಕಾರ ನೀಡಿರುವ ಶಕ್ತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹಜ್ಯೋತಿ ಮತ್ತು ಯುವ ನಿಧಿ ಯೋಜನೆಗಳು ಯಶಸ್ವಿಯಾಗಿ ಫಲಾನುಭವಿಗಳಿಗೆ ತಲುಪಿದೆ. ಸರ್ಕಾರದ ಈ ಮಹತ್ವಾಕಾಂಕ್ಷಿ ಯೋಜನೆಯು ಬಡ ಮತ್ತು ಮಧ್ಯಮ ವರ್ಗದ ಜನತೆಗೆ ಆಸರಿಯಾಗಿರುವುದು ನಿಜಕ್ಕೂ ಶ್ಲಾಘನೀಯ ಎಂದು ಹೇಳಿದರು. ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ, ತಾಲೂಕು ಪಂಚಾಯಿತಿ E O J K Honnaiah, B E O K V Srinivas Murthy, ನಗರಸಭೆ ಪೌರಾಯುಕ್ತೆ ಡಿಎಂ ಗೀತಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮನೀಷಾ ಮತ್ತು ಸಿಪಿಐ ಕೆಪಿ ಸತ್ಯನಾರಾಯಣ, ಮುಖಂಡರಾದ ಎಸ್ ರೂಪಾ, ಅಶ್ವಥಮ್ಮ, ಪದ್ಮಾವತಮ್ಮ, ಅಬುಬೇಕರ್, ಲಕ್ಷ್ಮೀನಾರಾಯಣಪ್ಪ ಹಾಗೂ ವಿ ಅಮರ್ನಾಥ್, ಜೆ ಕಾಂತರಾಜು, ನಂಜುಂಡಪ್ಪ ಸೇರಿದಂತೆ ಹಲವು ಮುಖಂಡರು ಮತ್ತು ಅಧಿಕಾರಿಗಳು ಭಾಗವಹಿಸಿದ್ದರು. ವರದಿ ಹರೀಶ್, ಆರ್ ನ್ಯೂಸ್ ಕನ್ನಡ.
ಗಾರುಡಿಗ ಸಿ ಯಶವಂತರವರ ಸಂಗೀತ ಸಂಯೋಜನೆ ಮೂಡಿ ಬಂದಂತಹ ಈ ಗೀತೆಗೆ
ಮಾತೆ ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿಗುಡಿಯ ದೀಪ, ಒಲವೆಟ್ಟಿತು ತೋರುವ ದೀಪ ಹಚ್ಚೇವು ಕನ್ನಡದ ದೀಪ.
ಸ್ಟಾರ್ಟ್ ಆಯ್ತು. ಹತ್ತು ಕೆಜಿ ಅಕ್ಕಿಯನ್ನು ಪ್ರತಿಯೊಬ್ಬ ವ್ಯಕ್ತಿಗೂ ಹತ್ತು ಕೆಜಿ ಅಕ್ಕಿಯನ್ನು ಒದಗಿಸೋದು ಸರ್ಕಾರದ ಉದ್ದೇಶವಾಗಿದೆ. ಐದು ಕೆಜಿ ಅಕ್ಕಿನ ಕೊಡ್ತಾರೆ. ಇನ್ನು ಐದು ಕೆಜಿ ಅಕ್ಕಿ ಏನಾದ್ರೂ ಬೆಲೆ ಏನಿದೆ ಅದಕ್ಕೆ ಒಂದು ನೂರ ಎಪ್ಪತ್ತು ರೂಪಾಯಿಗಳನ್ನ ಕೊಡುವಂತಹ ಒಂದು ಯೋಜನೆ. ಆಮೇಲೆ ಯುವ ನಿಧಿ ನಾವೆಲ್ಲ ನೋಡಿರ್ತೀವಿ. ನಾವೆಲ್ಲ ಓದ್ಬೇಕಾದ್ರೆ ನಮಗೆ ಒಂದು ಬೇರೆ ಸಿಟಿಯಲ್ಲಿ ಓದ್ಬೇಕು, ನಾವು ಅಲ್ಲಿ ಒಂದು ಮನೆ ಮಾಡ್ಬೇಕು ಅಥವಾ ಒಂದು ರೂಮ್ ಮಾಡ್ಬೇಕು, ನಮ್ಗೆ ತಿಂಗಳಿಗೆ ಊಟ ಬೇಕಾಗ್ಬೇಕು, ಊಟ ಬೇಕಾಗುತ್ತೆ. ಅವಾಗ ನಾವ್ ಏನ್ ಮಾಡ್ಬೇಕು, ಅಲ್ಲಿ ಇದ್ದು ಓದಕ್ಕಾಗ್ಬೇಕು. ನಮ್ಮ ಹಳ್ಳಿ ತಂದೆ ತಾಯಿಗಳಿಗೆ ನಮ್ಮ ವೆಚ್ಚವನ್ನು ಬರ್ಸಕ್ ಆಗ್ತಿರ್ಲಿಲ್ಲ. ಈಗ ಯಾರು ಡಿಗ್ರಿ ಮುಗಿಸಿ ಯಾರು ಎಲಿಜಿಬಲ್ ಇದ್ದಾರೆ, ಯಾರು ಇನ್ನೂ ಉದ್ಯೋಗ ಅವ್ರಿಗಿಲ್ಲ, ಪ್ರತಿ ತಿಂಗಳು ಅವ್ರಿಗೆ ಮೂರ್ ಸಾವಿರ ರೂಪಾಯಿ ಬರುತ್ತೆ. ಪದವೀಧರರಾದ್ರೆ ಮೂರ್ ಸಾವಿರ ರೂಪಾಯಿ.
ಗೃಹಜ್ಯೋತಿ ಇರ್ಬೋದು, ಅದು ಅದೇ ರೀತಿ ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಹಾಗೇನೆ ಶ- ಈ ನಾವು ಯುವ ನಿಧಿ ಇರ್ಬೋದು. ಇವೆಲ್ಲ ಕೂಡ ಒಂದಕ್ಕಿಂತ ಒಂದು ವಿನೂತನವಾದಂಥ ಕಾರ್ಯಕ್ರಮಗಳು, ಎಲ್ಲ ಜನಪರವಾದಂಥ ಕಾರ್ಯಕ್ರಮಗಳು, ಎಲ್ಲ ಬಡವರಿಗೆ ಮಧ್ಯಮ ವರ್ಗದವರಿಗೆ ಹೆಚ್ಚು ಅನುಕೂಲ ಆಗುವಂಥ ಕಾರ್ಯಕ್ರಮಗಳು. ಇಂಥ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಕೂಡ ಆರ್ಥಿಕವಾಗಿ ಅವರು ಸದೃಢರಾಗೋಕ್ಕೆ ಅದು ಬಹಳ ಅನುಕೂಲ ಆಗುತ್ತೆ. ನೀವು ಹೇಳಂಗೆ ಸುಮನ ಎರಡು ಸಾವಿರ ರೂಪಾಯಿ ಒಂದು ಮನೆ ಹೆಣ್ಣು ಮಕ್ಕಳಿಗೆ ಸಿಕ್ತು ಅಂದ್ರೆ ಅದನ್ನ ಹೆಣ್ಣು ಮಕ್ಕಳು ಯಾವತ್ತೂ ದುರುಪಯೋಗ ಪಡಿಸಲ್ಲ. ಅದನ್ನ ಮಕ್ಕಳು ಫೀಸ್ಗೋ ಅಥವಾ ಏನಾದ್ರು ಮನೆಗೆ ಅಂತ ಎಲೆಕ್ಟ್ರಿಕ್ ಫ್ರೀ ಕೊಡ್ತಾ ಇದ್ದಾರೆ. ಅದು ಬಿಟ್ಬಿಟ್ಟು ಬೇರೆ ಯಾವ್ದಾದ್ರು ಒಂದು ಮನೆಯ ಅಂತ ಕಷ್ಟಗಳ ಕಾಲದಲ್ಲಿ ಏನಾದ್ರು ಬೇಕು ಅಂದಾಗ ಉಪಯೋಗಿಸ್ಕೊತಾರೆ. ಮನೆಯನ್ನ ಸರಿ ಮಾಡೋಳು ಯಾವತ್ತೂ ಕೂಡ ಹೆಣ್ಣು ಮಕ್ಕಳಲ್ಲೇ. ಆ ಎರಡು ಸಾವಿರ ರೂಪಾಯಿ ಒಂದು ರೂಪಾಯಿ ವೇಸ್ಟ್ ಆಗದಂಗೆ ಹೆಣ್ಮಕ್ಳು ಉಪಯೋಗಿಸೋದ್ರಿಂದ ಅವ್ರಿಗೆ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇರೋದು ಖಂಡಿತವಾಗ್ಲೂ ಉಪಯೋಗ ಆಗ್ತದೆ. ಇಂಥ ಐದು ಪಂಚ ಗ್ಯಾರಂಟಿಗಳನ್ನ ಅದು ಸರ್ಕಾರದ ಅನುಷ್ಠಾನಕ್ಕೆ ಹೋಗ್ಬೇಕ, ಅನುಷ್ಠಾನ ಆಗ್ಬೇಕಾದ್ರೆ ನಾನು ಕೂಡ ಒಬ್ಬ ಕಾರಣ ಆಗ್ತೀನಿ. ನೂರ ಮೂವತ್ತೈದು ಜನ ಶಾಸಕರ ಜೊತೆ ನಾವು ಕೂಡ ಸರ್ಕಾರಕ್ಕೆ ಬಾಹ್ಯ ಬೆಂಬಲ ಕೊಟ್ಟು ಅವ್ರ ಜೊತೆ ಸಹ ಸದಸ್ಯನಾಗಿ ಈ ಪಂಚ ಗ್ಯಾರಂಟಿ ಬೇಕಾದ್ರೆ ಬಜೆಟ್ ಅಲ್ಲಿ ಅಪ್ರೂವ್ ಆಗ್ಬೇಕಾದ್ರೆ ಅದಕ್ಕೂ ಕೂಡ ನಾನು ಕಾರಣಕರ್ತನಾಗಿದ್ದೀನಿ. ಯಾಕೆಂದ್ರೆ ಸರ್ಕಾರಕ್ಕೆ ಅನುದಾನ ಇದನ್ನು ಕೊಟ್ಟು ಬೆ- ಬೆಂಬಲವನ್ನು ಕೊಟ್ಟು ನಾವು ಕೂಡ ಅದಕ್ಕೆ ಶಾಸನ ಆಗ್ಬೇಕಾದ್ರೆ ನಾನು ಕೂಡ ಕೈ ಎತ್ತಿ ಅವರಿಗೆ ಸರ್ಕಾರಕ್ಕೆ ಈ ಒಂದು ಯೋಜನೆ ಬರ್ಬೇಕಾದ್ರೆ ನಾವು ಕೂಡ ಪ್ರಮುಖ ಕಾರಣವಾಗಿದ್ದೀವಿ.